ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಸರ್, ಹಂಗೆ ಮೇಡಮ್ ಒಂದ್ ರೌಂಡ್ ತಿರ್ಸ್ಬಿಡಿ ಸರ್. ಹಂಗೆ ಹಂಗೆ ಒಂದ್ ರೌಂಡ್ ತಿರ್ಸ್ಬಿಡಿ ಸರ್. ಕೈ ಹಿಡ್ಕೊಳ್ಳಿ ಸರ್, ಕೈ ಹಿಡ್ಕೊಳ್ಳಿ ಸರ್, ಕೈ ಹಿಡ್ಕೊಳ್ಳಿ ಸರ್. ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ತಿರುಗಿ, ತಿರುಗಿ ಸರ್. ಹಾ, ತಿರುಗಿಸಿ ಹಂಗೆ ಮೇಡಮ್ನ. ಹಾಗೆ. ಅದು ಎಷ್ಟು ಖುಷಿ ಅಂದ್ರೆ ನಾವೆಲ್ರಿಗೂ. ಅಲ್ಲ, ಇಲ್ಲಿ ಎಷ್ಟು ಜನಕ್ಕೆ ಮದುವೆ ಆಗಿದೆ ಅವ್ರು ಮಾತ್ರ ಚಪ್ಪಾಳೆ ತಟ್ಟಿ. ಇವ್ರ ತರ ಆದರ್ಶ ದಂಪತಿಗಳ ಅಂತ ಹೇಳ್ಬೋದು. ನಮ್ಮ ಡೈನಾಮಿಕ್ ಲೀಡರ್ ಕೃಷ್ಣಮೂರ್ತಿ ಸರ್ಗೆ ಬರ್ಲಿ ಒಂದ್ ರೌಂಡ್ ಚಪ್ಪಾಳೆ. ಆ ಮೂವತ್ಮೂರು ವರ್ಷ ಅಂತೆ ಮ್ಯಾರೇಜ್ ಆಗಿ, ಜಸ್ಟ್ ಮ್ಯಾರಿಡ್ ತರಾನೇ ಕಾಣಿಸ್ತಿತ್ತು ಸರ್. ಈಗ ನಮ್ಮ ಮಾನ್ಯ ಶಾಸಕರಿಗೆ ಗೌರವ ಸಮರ್ಪಣೆ, ಇದನ್ನ ನೆರವೇರಿಸೋದಕ್ಕೆ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ನಮ್ಮ ಎ ಜೆ. ಅದ್ರ ಜೊತೆಗೆ.